ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಿದ್ದೀರಾ G S P Colours YouTube channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, ವೃದ್ಧಾಪ್ಯ ವೇತನ ಆಗಿರ್ಬೋದು ಹಾಗೂ ಅಂಗವಿಕಲ ವೇತನ ಆಗಿರ್ಬೋದು ಮತ್ತು ವಿಧವಾ ವೇತನ ಆಗಿರ್ಬೋದು. ಈ ವೇತನಗಳನ್ನ ನೀವು ಪಡಿತಾ ಇರ್ತೀರಾ. ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಿಂಗಳಿಗೆ ಹಣದ ಲೆಕ್ಕದಲ್ಲಿ ಪೆನ್ಷನ್ ಕೂಡ ಬರ್ತಾ ಇರುತ್ತೆ, ಅಂದರೆ ಹಣ ಕೂಡ ಜಮಾ ಆಗ್ತಾ ಇರುತ್ತೆ. ಒಂದು ವೇಳೆ ಕಳೆದ ತಿಂಗಳಿಂದ ಆಗಿರ್ಬೋದು ಅಥವಾ ಕೆಲವು ತಿಂಗಳಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪೆನ್ಷನ್ ಹಣ ಏನಾದರೂ ಜಮಾ ಆಗಿಲ್ಲ ಅಂತಂದರೆ, ಸೊ ನಿಮ್ಮ ಒಂದು ಪೆನ್ಷನ್ ಏನಾದರೂ ರದ್ದಾಗಿದೆಯಾ ಅಥವಾ ಚಾಲ್ತಿಯಲ್ಲಿದೆಯಾ ಅಂತ ನೀವೇ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರನೇ ತಿಳಿದುಕೊಳ್ಬೋದು. ನೀವು ಪ್ರತಿ ತಿಂಗಳು ಪೆನ್ಷನ್ ಹಣವನ್ನು ಪಡಿಬೇಕಾಗಿತ್ತು ಅಂತಂದರೆ ನಿಮ್ಮ ಒಂದು ಪೆನ್ಷನ್ ಆಕ್ಟಿವ್ ಅಲ್ಲಿ ಇರಬೇಕಾಗಿರುವಂಥದ್ದು. ಇನ್ಆಕ್ಟಿವ್ ಅಥವಾ ಡಿಆಕ್ಟಿವೇಟ್ ಇತ್ತು ಅಂತಂದರೆ ನೀವು ಪೆನ್ಷನ್ ಹಣವನ್ನು ಪಡೆಯೋಕ್ಕೆ ಆಗಲ್ಲ. ಸೊ ಅದರಿಂದಾಗಿ ನಿಮ್ಮ ಒಂದು ಫೋನಿನ ಮುಖಾಂತರನೇ ಯಾವ ರೀತಿಯಾಗಿ ಪೆನ್ಷನ್ ಆಕ್ಟಿವ್ ಇದೆಯೋ ಅಥವಾ ಇನ್ಆಕ್ಟಿವ್ ಇದೆಯೋ ಅಂತ ತಿಳಿದುಕೊಳ್ಬೋದು. ಸೊ ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನುವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. So G S P Colours channel ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳ ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆದುಕೊಳ್ಳಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವೃದ್ಧಾಪ್ಯ ವೇತನ ಆಗಿರ್ಬೋದು ಹಾಗೂ ಅಂಗವಿಕಲ ವೇತನ ಆಗಿರ್ಬೋದು ಮತ್ತು ವಿಧವಾ ವೇತನ ಆಗಿರ್ಬೋದು, ಈ ಒಂದು ವೇತನಗಳನ್ನ ನೀವು ಪಡಿತಾ ಇರ್ತೀರಾ. ಪ್ರತಿ ತಿಂಗಳು ಸರ್ಕಾರದ ಕಡೆಯಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಕೂಡ ಜಮಾ ಆಗ್ತಾ ಇರುತ್ತೆ. ಕೆಲವು ತಿಂಗಳಿಂದ ಆಗಿರ್ಬೋದು ಅಥವಾ ಕಳೆದ ತಿಂಗಳಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪೆನ್ಷನ್ ಹಣ ಏನಾದರೂ ಜಮಾ ಆಗಿಲ್ಲ ಅಥವಾ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಮ ಒಂದು ಪೆನ್ಷನ್ ಏನಾದರೂ ಬಂದಾಗಿದೆಯಾ ಅಥವಾ ಚಾಲ್ತಿಯಲ್ಲಿದೆಯಾ ಅಂತ ನೀವೇ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರನೇ ತಿಳಿದುಕೊಳ್ಬೋದು. ನಿಮ್ಮ ಒಂದು ಪೆನ್ಷನ್ ಸ್ಟೇಟಸ್ ಏನಾದರೂ ಆಕ್ಟಿವ್ ಇತ್ತು ಅಂತಂದ್ರೆ ಮಾತ್ರ ನೀವು ಪೆನ್ಷನ್ ಹಣವನ್ನು ಪಡೆಯೋಕ್ಕೆ ಅರ್ಹತೆಯನ್ನು ಹೊಂದಿರ್ತೀರಾ. ಒಂದು ವೇಳೆ ಡಿಆಕ್ಟಿವ್ ಅಥವಾ ಇನ್ಆಕ್ಟಿವ್ ಇತ್ತು ಅಂತಂದ್ರೆ ನೀವು ಪೆನ್ಷನ್ ಹಣವನ್ನು ಪಡೆಯೋಕ್ಕೆ ಆಗಲ್ಲ. ಸೊ ಅದರಿಂದಾಗಿ ನೀವು ಪೆನ್ಷನ್ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರುತ್ತೋ ಅಥವಾ ಇಲ್ವೋ ಅಂತ ನೀವೇ ಸ್ವತಃ ತಿಳಿದುಕೊಳ್ಬೋದು. ಸೊ ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಕಾಣುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗಿರುವಂಥದ್ದು. ಇದು ನಮ್ಮ ಭಾರತ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ನಾನು ಈ ವಿಡಿಯೋ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಕಾಣುವಂಥ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ನಿಮ್ಮ ಒಂದು ಫೋನಿನ ಮುಖಾಂತರನೇ ಈ ಒಂದು ಪ್ರಕ್ರಿಯೆನ ಮಾಡಬಹುದಾಗಿರುವಂಥದ್ದು. ಇದಕ್ಕೆ ನಿಮಗೆ ಕಂಪ್ಯೂಟರ್ ಏನೋ ಅವಶ್ಯಕತೆ ಇಲ್ಲ. ಸೊ ಮೊದಲನೇದಾಗಿ ಇಲ್ಲಿ ಕಾಣುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ಇಲ್ಲಿ ಕಾಣ್ತಿದೆ ನೋಡಬಹುದು, ಸ್ಟೇಟ್ ಡ್ಯಾಶ್ ಬೋರ್ಡ್ ಅಂತ ಬಂದಿರುತ್ತೆ. ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ. ನಮ್ಮ ಒಂದು ರಾಜ್ಯನ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಇಲ್ಲಿ ಕರ್ನಾಟಕವನ್ನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಅಂತ ಬಂದಿರುತ್ತೆ. ಇಲ್ಲಿ ಆಯ್ಕೆನ ಮಾಡ್ಕೋಬೇಕಾಗಿರುವಂಥದ್ದು. ಇಲ್ಲಿ ಯಾವ ಒಂದು ಆಯ್ಕೆನ ಮಾಡ್ಕೋಬೇಕು ಅಂತ ಕೇಳಿದ್ರೆ, ಮೊದಲದಾಗಿರುವಂಥದ್ದು ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಅಥವಾ ಓಲ್ಡ್ ಏಜ್ ಪೆನ್ಷನ್ ಪಡಿತಾ ಇದ್ರಿ ಅಂತಂದ್ರೆ ಮೊದಲನೇದಾಗಿರುವಂಥ ಆಯ್ಕೆನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುವಂಥದ್ದು. ಎರಡನೇದಾಗಿರುವಂಥದ್ದು ಅಂಗವಿಕಲ ವೇತನ ಅಥವಾ ಡಿಸಬಿಲಿಟಿ ಪೆನ್ಷನ್ನ ಪಡಿತಾ ಇದ್ರಿ ಅಂತಂದ್ರೆ ಎರಡನೇದಾಗಿರುವಂಥ ಆಪ್ಷನ್ ಮೇಲೆ ನೀವು ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಇನ್ನು ಮೂರನೇದಾಗಿರುವಂಥದ್ದು ವಿಡೋ ಪೆನ್ಷನ್ ಅಥವಾ ವಿಧವಾ ವೇತನವನ್ನು ಪಡಿತಾ ಇದ್ರಿ ಅಂತಂದ್ರೆ ಈ ಮೂರನೇದಾಗಿರುವಂಥ ಆಪ್ಷನ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುವಂಥದ್ದು. ಇದರಲ್ಲಿ ನೀವು ಯಾವ ಒಂದು ಪಿಂಚಣಿನ ಪಡಿತಾ ಇರ್ತೀರಾ ಆ ಒಂದು ಆಪ್ಷನ್ ಮೇಲೆ ನೀವು ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮಗೆ ಗಿವನ್ ಕೋಡ್ ಅಥವಾ ಒಂದು ಕ್ಯಾಪ್ಚನ ಎಂಟ್ರಿ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಕಾಣುವಂಥ ಈ ಒಂದು ಕ್ಯಾಪ್ಚನ್ನ ಸರಿಯಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮಗೆ ಸಬ್ಮಿಟ್ ಅಂತ ಕಾಣ್ತಿದೆ. ಈ ಒಂದು ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗಿರುವಂಥದ್ದು. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಗಳು ಕೂಡ ಬಂದಿರುತ್ತೆ. ನೀವು ಯಾವ ಜಿಲ್ಲೆದವರಾಗಿರ್ತೀರಾ ಅಥವಾ ನಿಮ್ಮ ಒಂದು ಜಿಲ್ಲೆ ಯಾವುದಾಗಿರುತ್ತೋ ಆ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ನೀವು ಯಾವ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಂಡಿರ್ತೀರಾ ನಿಮ್ಮ ಒಂದು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಇಲ್ಲಿ ತಾಲೂಕುಗಳನ್ನ ಕೂಡ ಕೊಟ್ಟಿರ್ತಾರೆ. ನಿಮ್ಮ ಒಂದು ತಾಲೂಕು ಯಾವುದಾಗಿರುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನೀವೇನಾದರೂ ಹಳ್ಳಿಯಲ್ಲಿ ಅಥವಾ ಗ್ರಾಮದಲ್ಲಿ ಇದ್ರಿ ಅಂತಂದ್ರೆ ರೂರಲ್ ಅಂತ ಬಂದಿರುತ್ತೆ ನೋಡ್ಬೋದು. ರೂರಲ್ ಅಲ್ಲಿ ಇರುವಂತಹ ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ನೀವು ಏನಾದರೂ ಅರ್ಬನ್ ಅಲ್ಲಿ ಅಥವಾ ನಗರದಲ್ಲಿ ಇದ್ರಿ ಅಂತಂದ್ರೆ ನಗರದಲ್ಲಿ ಬಂದಿರುವಂತಹ ತಾಲೂಕು ಮೇಲೆ ನೀವು ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ತಾಲೂಕನ್ನ ಆಯ್ಕೆ ಮಾಡ್ಕೊಂಡ ನಂತರ ನಿಮ್ಮ ಒಂದು ಊರು ಅಥವಾ ವಿಲೇಜ್ನ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಇಲ್ಲಿ ನಿಮ್ಮ ಒಂದು ಊರು ಯಾವುದಾಗಿರುತ್ತೋ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ನಿಮ್ಮ ಒಂದು ಊರಿನಲ್ಲಿ ಪೆನ್ಷನ್ ಪಡೆಯುವಂತರ ಒಂದು ಲಿಸ್ಟ್ ಅಥವಾ ಪಟ್ಟಿ ಕೂಡ ಬಂದಿರುತ್ತೆ. ನಿಮ್ಮ ಊರಿನಲ್ಲಿ ಓಲ್ಡ್ ಏಜ್ ಪೆನ್ಷನ್ ಅಥವಾ ವೃದ್ಧಾಪ್ಯ ವೇತನ ಆಗಿರ್ಬೋದು, ಇನ್ನು ಅಂಗವಿಕಲ ವೇತನ ಆಗಿರ್ಬೋದು ಮತ್ತು ವಿಧವಾ ವೇತನ ಆಗಿರ್ಬೋದು. ಸೊ ಇಷ್ಟು ಜನರು ಪಡಿತಾ ಇರ್ತಾರೆ. ಸೊ ಆ ಒಂದು ಜನರ ಒಂದು ಲಿಸ್ಟ್ ಕೂಡ ಬಂದಿರುತ್ತೆ. ಇಲ್ಲಿ ನಿಮ್ಮ ಒಂದು ಹೆಸರನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅಂತ ಕೇಳಿದ್ರೆ ಇಲ್ಲಿ ಸರ್ಚ್ ಅಂತ ಇದೆ ನೋಡ್ಬೋದು. ಈ ಒಂದು ಸರ್ಚ್ ಬಾರಲ್ಲಿ ನಿಮ್ಮ ಒಂದು ಹೆಸರನ್ನ ಸರಿಯಾಗಿ ಟೈಪ್ ಮಾಡಿ. ಅದು ಇಂಗ್ಲೀಷಲ್ಲೇ ಟೈಪ್ ಮಾಡಬೇಕಾಗಿರುತ್ತೆ. ಇಂಗ್ಲೀಷಲ್ಲಿ ನೀವು ಟೈಪ್ ಮಾಡಿದ ನಂತರ ನಿಮ್ಮ ಒಂದು ಹೆಸರು ಅಥವಾ ಆರ್ಡರ್ ಕಾಪಿ ನಂಬರ್ ಕೂಡ ಬಂದಿರುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ. ಸ್ಯಾಂಕ್ಷನ್ ಆರ್ಡರ್ ನಂಬರ್ ಅಂತ ಬಂದಿರುತ್ತೆ. ಈ ಒಂದು ಆರ್ಡರ್ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಮುಂದ್ಗಡೆ ನಿಮ್ಮ ಒಂದು ಹೆಸರು ಕೂಡ ಬಂದಿರುತ್ತೆ. ನಿಮ್ಮ ಒಂದು ಹೆಸರಿನ ಮುಂದ್ಗಡೆ ಇರುವಂತಹ ಸ್ಯಾಂಕ್ಷನ್ ಆರ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಒಂದು ಸ್ಟೇಟಸ್ ಕೂಡ ಇಲ್ಲಿ ಬರುವಂಥದ್ದು ಲೈವ್ ಆಗಿ ನೀವು ನೋಡ್ತಿರ್ಬೋದು. ಇಲ್ಲಿ ಬೇಸಿಕ್ ಡೀಟೇಲ್ಸ್ ಅಂತ ಬಂದಿರುತ್ತೆ, ಬೆನಿಫಿಷರಿ ನೇಮ್ ಅಂತ ಬಂದಿರುತ್ತೆ, ಅಂದ್ರೆ ಪೆನ್ಷನ್ ಪಡೆಯುವವರ ಒಂದು ಹೆಸರು ಕೂಡ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಸ್ಟೇಟಸ್ ಅಲ್ಲಿ ಆಕ್ಟಿವ್ ಅಂತ ಬಂದಿದೆ ನೋಡಬಹುದು. ಸೊ ಈ ರೀತಿಯಾಗಿ ಆಕ್ಟಿವ್ ಅಂತ ಬಂದಿತ್ತು ಅಂತಂದ್ರೆ ನೀವು ಪ್ರತಿ ತಿಂಗಳು ಸರ್ಕಾರದ ಕಡೆಯಿಂದ ಪೆನ್ಷನ್ ನ ಪಡಿಬಹುದಾಗಿರುವಂತದ್ದು. ಇಲ್ಲಿ ಏನಾದರೂ ಇನ್ಆಕ್ಟಿವ್ ಅಥವಾ ಡಿಆಕ್ಟಿವ್ ಅಂತ ಬಂದಿತ್ತು ಅಂತಂದ್ರೆ ನಿಮ್ಮ ಒಂದು ಪೆನ್ಷನ್ ಇಲ್ಲಿ ತಿರಸ್ಕಾರಗೊಂಡಿದೆ ಅಥವಾ ರಿಜೆಕ್ಟೆಡ್ ಆಗಿದೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ರಿಜೆಕ್ಟೆಡ್ ಆಗಿತ್ತು ಅಂತಂದ್ರೆ ನೀವು ಪೆನ್ಷನ್ ನ ಪಡೆಯೋಕೆ ಅರ್ಹತೆನ ಹೊಂದಿದ್ರಿ, ಅರವತ್ತು ವರ್ಷ ಮೇಲ್ಪಟ್ಟವರಾಗಿದ್ರಿ ಅಂತಂದ್ರೆ ನೀವು ಮತ್ತೆ ಹೊಸದಾಗಿ ಅರ್ಜಿನ ಸಲ್ಲಿಸಿ ಪೆನ್ಷನ್ ನ ಪಡಿಬಹುದಾಗಿರುವಂತದ್ದು. ನೆಕ್ಸ್ಟ್ ಇಲ್ಲಿ ಸ್ಯಾಂಕ್ಷನ್ ಆರ್ಡರ್ ನಂಬರ್ ಅಂತ ಬಂದಿರುತ್ತೆ. ನಿಮ್ಗೆ ಏನಾದರೂ ಸ್ಯಾಂಕ್ಷನ್ ಆರ್ಡರ್ ಕಾಪಿಯಲ್ಲಿ ನಂಬರ್ ಏನಾದರೂ ಗೊತ್ತಿರಲಿಲ್ಲ ಅಂತಂದ್ರೆ ಸೊ ಈ ಒಂದು ನಂಬರ್ನ ಕೂಡ ನೀವು ತಿಳಿದುಕೊಳ್ಬಹುದಾಗಿರುವಂತದ್ದು. ಇನ್ನು ಅಡ್ರೆಸ್ ಕೂಡ ಬಂದಿರುತ್ತೆ. ನೆಕ್ಸ್ಟ್ ಇಲ್ಲಿ ಸ್ಕೀಮ್ ಅಂತ ಬಂದಿರುತ್ತೆ. ನೀವು ಯಾವ ಒಂದು ಪೆನ್ಷನ್ ಅಥವಾ ಪಿಂಚಣಿನ ಪಡಿತಾ ಇರ್ತೀರ ಆ ಒಂದು ಪಿಂಚಣಿಯ ನೇಮ್ ಕೂಡ ಬಂದಿರುತ್ತೆ, ಅಂದ್ರೆ ಹೆಸರು ಕೂಡ ಬಂದಿರುತ್ತೆ. ನೆಕ್ಸ್ಟ್ ಇಲ್ಲಿ ಲಾಸ್ಟ್ ಪೆನ್ಷನ್ ಮಂತ್ ಅಂತ ಬಂದಿರುತ್ತೆ. ಇಲ್ಲಿ ಲಾಸ್ಟ್ ಪೆನ್ಷನ್ ಮಂತ್ ಕೂಡ ನೀವು ತಿಳಿದುಕೊಳ್ಬಹುದಾಗಿರುವಂತದ್ದು. ಈ ರೀತಿಯಾಗಿ ನಿಮ್ಮ ಒಂದು ಫೋನಿನ ಮುಖಾಂತರ ನಿಮ್ಮ ಒಂದು ಪೆನ್ಷನ್ ಆಕ್ಟಿವ್ ಇದೆಯಾ ಅಥವಾ ಇನ್ಆಕ್ಟಿವ್ ಇದೆಯಾ ಅಂತ ಮಾಹಿತಿನ ತಿಳಿದುಕೊಳ್ಬಹುದಾಗಿತ್ತು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದ್ರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು.